ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ನಿನ್ನೆನೆ ಗೃಹಲಕ್ಷ್ಮಿ ಟಾಪಿಕ್ದು ವಿಡಿಯೋ ಮಾಡಿದ್ದೀನಿ, ಮತ್ತೆ ಗೃಹಲಕ್ಷ್ಮಿ ಟಾಪಿಕ್ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಿಮ್ಮದೆಲ್ಲ ಕನ್ಫ್ಯೂಷನ್ಸು ಸ್ವಲ್ಪ ದೂರ ಆಗಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ please I heartly request, humble request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ, ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಮತ್ತು ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ heartly thank you so much, thank you, thank you so much. ಯಾಕಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೇ, ನೀವೆಲ್ಲ ಸಪೋರ್ಟ್ ಮಾಡಿದ್ದಕ್ಕೇ ನಾನು ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ವ್ಯೂಸ್ಗೆ ಕಾಯ್ತಾ ಇದ್ದೀನಿ. ವ್ಯೂಸ್ ಮಾತ್ರ ಬರ್ತಾ ಇಲ್ಲ. ಸ್ಕಿಪ್ ಮಾಡಿ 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 ನೋಡಬೇಡಿ ಪ್ಲೀಸ್, I humble request. ಯಾಕಂದರೆ ಅರ್ಧಂಬರ್ಧ ನಿಮಗೂ ಇನ್ಫಾರ್ಮೇಷನ್, ಅರ್ಧಂಬರ್ಧ ನಿಮಗೂ ಯೂಸ್ ಇರಲ್ಲ, ಸೊ ನನಗೂ ಯೂಸ್ ಇರಲ್ಲ. ಅದಕ್ಕೋಸ್ಕರ ಸ್ಕಿಪ್ ಮಾಡಿ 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 ನೋಡಬೇಡಿ ಪ್ಲೀಸ್. ಇರೋದೇ ಒಂದು four to five minutes video ಇರುತ್ತೆ, ನನಗೋಸ್ಕರ ಒಂದು four to five minutes we time ತೊಗೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ, ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ ಫಸ್ಟು ನಿಮಗೆ ತಿಳಿಸ್ತೀನಿ, ಗೌರ್ಮೆಂಟ್ ಫೆಸಿಲಿಟಿಗಳಾಗಲಿ ಬಿಟ್ಟರೆ ಫಸ್ಟು ನಿಮಗೆ ತಿಳಿಸ್ತೀನಿ. ನಮ್ಮದು ಮನೆ ಆಗಿದ್ದು ಬಿ ಜೆ ಪಿ ಸರ್ಕಾರ ಇದ್ದಾಗ ಅಂತಂದರೆ, ಇವಾಗ ಮನೆಗಳೆಲ್ಲ ಏನು ಡಿಸ್ಟ್ರಿಬ್ಯೂಟ್ ಮಾಡಿದ್ರು, ಹಂಚಿಕೆ ಪತ್ರ ಎಲ್ಲ ಏನು ಹಂಚಿದ್ರು ನೋಡಿ, ಆವಾಗ ಬಿ ಜೆ ಪಿ ಸರ್ಕಾರ ಇತ್ತು ಅಲ್ವಾ, ಆವಾಗಲೇ ಬಂದಿದ್ದು. ಸೊ ಹಾಗಾಗಿ ಇವಾಗ ಮತ್ತೆ ಬಿ ಜೆ ಪಿ ಸರ್ಕಾರ ಬಂದಿರೋದ್ರಿಂದ ಏನಾದರೂ ಕನ್ಸೆಷನ್ ಇರುತ್ತಾ ಏನಾದರೂ, ಅಥವಾ ಬೇಗ ಡಿಸ್ಟ್ರಿಬ್ಯೂಟ್ ಮಾಡ್ತಾರಾ, ಅದೆಲ್ಲ ನಿಮಗೆ ನಾನು ತಿಳಿಸ್ತಾ ಇರ್ತೀನಿ. ಗೌರ್ಮೆಂಟ್ ಮನೆಗಳ ಬಗ್ಗೆ ಎಲ್ಲ ತಿಳಿಸ್ತಾ ಇರ್ತೀನಿ. ಸೊ ಹಾಗಾಗಿ ಬೆಲ್ ಐಕನ್ ಅದಕ್ಕೆ ಹಿಟ್ ಮಾಡ್ಕೊಂಡಿರಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ನಾನು ಫಸ್ಟು ಮಾಡೋ ವೀಡಿಯೋಸು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ ಬೆಲ್ ಐಕನ್ ಹಿಟ್ ಮಾಡಿದರೆ. ಅದಕ್ಕೆ ಹೇಳ್ತಾ ಇರ್ತೀನಿ ನಾನು ಒತ್ತಿ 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 ಪದೇ ಪದೇ, ಅದ್ರಗೋಸ್ಕರನೇ ನಾನು ಹೇಳ್ತಾ ಇರ್ತೀನಿ. ಮತ್ತು ಮೇನ್ ಥೀಮ್ ಬಂದುಬಿಟ್ಟು ಇವಾಗ ರೇಷನ್ ಕಾರ್ಡ್ ಬಿಡ್ತಾರೆ. ರೇಷನ್ ಕಾರ್ಡ್ ಬಿಟ್ಟ ತಕ್ಷಣವೇ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಯಾಕಂದರೆ ತುಂಬ ಜನ ಹತ್ರ ರೇಷನ್ ಕಾರ್ಡ್ ಇಲ್ಲ, ಮೆಡಿಕಲ್ ಪರ್ಪಸೇ ಆಗಲಿ ಅದೇ ಆಗಲಿ ಯಾವುದೇ ಆಗಲಿ. ಇವಾಗಂತೂ ರೇಷನ್ ಕಾರ್ಡ್ಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂದರೆ ಗೃಹಲಕ್ಷ್ಮಿಗೋಸ್ಕರ ತುಂಬ ಜನ ತುಂಬ ಕೇರ್ಲೆಸ್ ಮಾಡಿಬಿಟ್ಟಿದ್ರು. ಇವಾಗ ಯಾ ಏನು ಗೊತ್ತಾ, at least A P L ಆದರೂ ಮಾಡಿಕೊಡಿ ನಮಗೆ ಅಂತ ಜನ ಬರ್ತಾರೆ ನಮ್ಮ ಹತ್ರ. ಸೊ ಹಾಗಾಗಿ ಅದೆಲ್ಲ ಇಲ್ಲೆಲ್ಲ ಜನಗಳು ಅಂದರೆ ಆಫ್ಲೈನಲ್ಲಿ ಎಲ್ಲ ಜನಗಳು ಯೂಸ್ ಮಾಡ್ಕೊತಾ ಇದ್ದಾರೆ. ಸೊ ಆನ್ಲೈನಲ್ಲೂ ನೀವು ತಿಳ್ಕೊಂಡು ನೀವು ಹೋಗಿ ನಿಮ್ಮ ಹತ್ತಿರದ ಯಾವುದೇ ಸೇವಾ ಕೇಂದ್ರ ಆಗಲಿ, ಬೆಂಗಳೂರು ಒನ್ ಆಗಲಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಕೊರಿತಾ ಇದ್ದೀನಿ ಅಂತ ಅನ್ಕೋಬೇಡಿ ಪ್ಲೀಸ್, I humble request, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಬಗ್ಗೆ, ಗೃಹಲಕ್ಷ್ಮಿ ಒಂದು ಏನಾಗಿದೆ ಅಂದರೆ ಒಂದು ಎಲ್ಲರ ತಲೆಯಲ್ಲಿ ಹೀರೋ ರೇಂಜಿಗೆ ಆಗಿಬಿಟ್ಟಿದೆ. ಗಂಡಸರಿಗಾಗಲಿ ಹೆಣ್ಮಕ್ಳಿಗಾಗಲಿ ಏನಾಗಿದೆ ಅಂತಂದರೆ ಗೃಹಲಕ್ಷ್ಮಿನೇ ಇವಾಗ ಸದ್ಯಕ್ಕೆ ಟ್ರೆಂಡಿಂಗು ಹೀರೋ, ಓಕೆನಾ? ಹೀರೋ ಅಂದ್ಕೊಳ್ಳಿ, ಹೀರೋಯಿನ್ ಅಂದ್ಕೊಳ್ಳಿ, ಮಹಿಳೆಯರಿಗಾದರೆ ಹೀರೋಯಿನ್ ಅಂದ್ಕೊಳ್ಳಿ, ಗಂಡಸ್ರಿಗಾದರೆ ಹೀರೋ ಅಂತಾನೆ ಅಂದ್ಕೋಬೋದು ಅಲ್ವಾ? ಗೃಹಲಕ್ಷ್ಮಿ ಅಷ್ಟೊಂದು ಇಂಪಾರ್ಟೆಂಟ್ ಆಗಿದೆ. ಗೃಹಲಕ್ಷ್ಮಿ ಬಿಟ್ಟರೆ ಸೆಕೆಂಡ್ ಆಪ್ಷನ್ ಬಂದುಬಿಟ್ಟು ಅನ್ನಭಾಗ್ಯ, ಓಕೆನಾ? ಬಟ್ ತುಂಬ ಜನ ನಿನ್ನೆ ನಾನು ವಿಡಿಯೋ ನಿನ್ನೆ ಸಂಜೆ ಹಾಕಿದ್ದೀನಿ, ಅದ್ರಗಿನ್ನ ಮುಂಚೆನೇ ಗೃಹಲಕ್ಷ್ಮಿ ಗುಡ್ ನ್ಯೂಸು, ಎಲ್ರಿಗೂ ಅಮೌಂಟ್ ಬರುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಯಾರು ಇನ್ನೂ ಏನು ಉಸಿರೇ ಬಿಟ್ಟಿಲ್ಲ. ಹೇಳಬೇಕು ಅಂದರೆ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತಲೂ ಹೇಳ್ತಾ ಇಲ್ಲ, ಮತ್ತು ಏನಪ್ಪ ಅಂತಂದರೆ ನಾವು ಕೊಡ್ತೀವಿ ಅಂತಲೂ ಹೇಳ್ತಾ ಇಲ್ಲ. ಅವ್ರಿಗೂ ಬೇಜಾರಿದೆ, ಕಾಂಗ್ರೆಸ್ ಸರ್ಕಾರಕ್ಕೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಬೇಜಾರಿದೆ. ಬಟ್ ಒಂದು ಕಡೆ ಅವ್ರಿಗೆ ಖುಷಿನೂ ಇದೆ. ಯಾಕಂದರೆ ಹೋದ ಸಾರಿ ಬಂದು ಮಾ ಅವರು ಹೋದ ಎರಡು ಸಾವಿರದ ಟೂ ತೌಸಂಡ್ ನೈನ್ಟೀನಲ್ಲಿ ಮಾಡಿದಾಗ ಬರೀ ಒಂದು ಸ್ಥಾನ ಮಾತ್ರ ಕಾಂಗ್ರೆಸ್ ಸರ್ಕಾರ ಪಡ್ಕೊಂಡಿತ್ತು. ಬಟ್ ಈ ಸಾರಿ ಒಂಬತ್ತು ಸ್ಥಾನ ಅಂತಂದರೆ ನಮಗೂ ಖುಷಿ ಇದೆ. ಬಟ್ ಏನಪ್ಪ ಅಂತಂದರೆ ಕಾಂಗ್ರೆಸ್ ಸರ್ಕಾರದ ದುಡ್ಡು ಅಂದರೆ ಕಾಂಗ್ರೆಸ್ದವ್ರ ದುಡ್ಡು ತಿಂದು ಬಿ ಜೆ ಪಿಗೆ ಓಟ್ ಹಾಕಿದ್ದೀರಾ ಅಂತ ಅದು ಒಂದು ಬೇಜಾರು ಅವ್ರಿಗೆ, ಇನ್ನೇನಿಲ್ಲ. ಸೊ ಹಾಗಾಗಿ ಯಾರ್ಯಾರು ಏನೇನೋ ವಿಡಿಯೋ ಮಾಡ್ತಾ ಇದ್ದಾರಲ್ವ, ದುಡ್ಡು ಹಾಕ್ತಾರೆ ಹಾಕ್ತಾರೆ ಹಾಕ್ತಾರೆ, ಭರ್ಜರಿ ಗುಡ್ ನ್ಯೂಸು, ಎಂಟು ಸಾವಿರ ಒಂದೇ ಸಾರಿ ಹಾಕ್ತಾರೆ, ಹತ್ತು ಸಾವಿರ ಒಂದೇ ಸಾರಿ ಹಾಕ್ತಾರೆ ಅಂತ ಏನೇನೋ ಓಡ್ಬಿಡ್ತಾ ಇದ್ದಾರೆ. ಸೊ ಹಾಗಾಗಿ ಅದೆಲ್ಲ ಏನಂದರೆ ಏನೂ ಇಲ್ಲ, ಇನ್ನು ಯಾರು ಏನು ಕ್ಲಾರಿಫಿಕೇಷನ್ ಅನ್ನೋದು ಕೊಟ್ಟಿಲ್ಲ. ನಾವು ಹಾಕ್ತೀವಿ ಅಂತಲೂ ಹೇಳಿಲ್ಲ, ನಾವು ಸ್ಟಾಪ್ ಮಾಡ್ತೀವಿ ಅಂತಲೂ ಹೇಳಿಲ್ಲ. ಬಟ್ ಚರ್ಚೆ ನಡೀತಾ ಇದೆ. ಏನು ನನಗಂತೂ ನೈಂಟಿ ಫೈವ್ ಪರ್ಸೆಂಟ್ ಹಾಕ್ತಾರೆ ಅಂತಲೇ ಇರುತ್ತೆ. ಯಾಕಂದರೆ ಅವ್ರಿಗೂ ಒಂದು ಕಡೆ ಎಲ್ಲೋ ಖುಷಿ ಇದೆ. ಆಮೇಲೆ ಅವ್ರೇನು ಮಾಡಿದರು ಅಂತಂದರೆ, ಒಂದು ನಾವು ಯಾವುದೇ ಸರ್ಕಾರ ನೆಕ್ಸ್ಟ್ ಬಂದ್ರೂ ನಾವು ಐದು ವರ್ಷದವರೆಗೂ ಸ್ಟಾಪ್ ಮಾಡಲ್ಲ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ನೋಡೋಣ, ಕಾಯೋಣ, ಬೇರೆ ಆಪ್ಷನ್ ಇಲ್ಲ ನಮ್ಮ ಹತ್ರ, ಓಕೆನಾ? ಓ ಅವ್ರೇನಂತ ಇದ್ದಾರೆ, ಇವ್ರಿಗೆ ಬಿಟ್ಟಿ ದುಡ್ಡೇ ಜಾಸ್ತಿ ಆಗಿದೆ ಇವ್ರಿಗೆ, ಅದಕ್ಕೆ ಇವ್ರಿಗೆ ಬೇಡವೇ ಬೇಡ, ಕಾಂಗ್ರೆಸ್ ದುಡ್ಡೇ ಬೇಡ ಅಂತ ಇದು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ವೇಟ್ ಮಾಡೋಣ, ವೇಟ್ ಆ್ಯಂಡ್ ಸಿ ಅಂತಾರಲ್ಲ, ಸೊ ಹಾಗಾಗಿ ನಾವು ವೇಟ್ ಮಾಡೋಣ, ನಾವು ಕಾಯೋಣ. ನನಗಂತೂ ನಿಜ ಬಡವ್ರಿಗೆ ಹೆಲ್ಪ್ ಆಗಲಿ ಅನ್ನೋದೇ ಒಂದು ನೈಂಟಿ ನೈನ್ ಪರ್ಸೆಂಟ್ ಫೋಕಸ್ಸು, ಓಕೆನಾ? ಯಾಕಂದರೆ ಎಷ್ಟೋ ಜನ ನಾನು ನ್ಯೂಸಲ್ಲಿ ನೋಡಿರೋ ಪ್ರಕಾರ ಎಷ್ಟೋ ಜನ ಒಂದು ಆ ಎರಡು ಸಾವಿರ ಮೇಲೇ ಡಿಪೆಂಡ್ ಆಗಿ ಇದು ಮಾಡ್ತಾ ಇದ್ದಾರೆ. ಹಾಗಂತ ಪೈಲೆ ಮೊದಲು ಏನು ಹಾಗೆ ಜೀವನ ಮಾಡ್ತಾಯಿದ್ರ ಅಂತ ಅಂದ್ಕೋಬೇಡಿ. ಇವಾಗ ಅದ್ರ ಮೇಲೆ ಒಂದು ನೀವೇ ಇವಾಗ ಒಂದು ವಸ್ತು ಮೇಲೆ ನೀವು ಡಿಪೆಂಡ್ ಆದರೆ ಅದನ್ನು ಇವಾಗ ನಿಮ್ಮ ಹತ್ರ ನಿಮ್ಮ ಹತ್ರದಿಂದ ಹೋಗ್ತಾ ಇದೆ ಅಂತಂದರೆ ಎಷ್ಟು ಕಷ್ಟ ಆಗುತ್ತೆ ನಿಮಗೆ ಅಲ್ವಾ? ಯಾವುದು ಮೊದಲಿಂದ ಬಂದಿರಲ್ಲ, ಓಕೆನಾ? ಬಂದಿರೋದು ಒಬ್ಬರೇ, ಹೋಗೋದು ಒಬ್ಬರೇ, ಮೊದಲಿಂದ ಯಾವುದು ಬಂದಿರಲ್ಲ. ಬಟ್ ಏನಪ್ಪ ಅಂತಂದರೆ ಅದು ಒಂದು ಮೈಂಡ್ಸೆಟ್ ಆಗಿರುತ್ತೆ ನಮ್ಮದು, ಒಂದು ಇದು ಇರುತ್ತಲ್ಲ, ಡಿಪೆಂಡ್ ಅಂತ ಇರುತ್ತಲ್ವ, ಸೊ ಹಾಗಾಗಿರುತ್ತೆ, ಅದು ಬಿಡೋಕ್ಕೆ ಆಗಲ್ಲ, ಆ ಥರ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಇನ್ನೂ ವೇಟ್ ಮಾಡಿ, ಯಾರಿಗೂ ಏನು ಇನ್ನೂ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಬರಲ್ಲ ಅಂತ ಅನ್ನೋದು ಗೊತ್ತಿಲ್ಲ. ವೇಟ್ ಮಾಡಿ ನೋಡೋಣ. ಬಂದ್ರೂ ಎಕ್ಸೆಪ್ಟ್ ಮಾಡಬೇಕು, ಬರಲಿಲ್ಲ ಅಂದ್ರೂ ಎಕ್ಸೆಪ್ಟ್ ಮಾಡಬೇಕು, ಬೇರೆ ಆಪ್ಷನ್ ಇರಲ್ಲ ಅಲ್ವಾ? ಯಾವುದೋ ಕಾರಣಾಂತರಗಳಿಂದ ಹೋಗ್ತು, ಒಂದು ಕನಸು ಅನ್ನೋ ಥರ ಮರೆತು ಬಿಡಬೇಕು ಅಷ್ಟೇ ಅಲ್ವಾ? ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ ಮಂಡೇ. ನಾಳೆ ಸಂಡೇ ರೆಸ್ಟಿಂಗ್ ಡೇ ಇರುತ್ತೆ. ಸೊ ಮತ್ತೆ ಮಂಡೇ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.